ಮಾಲೂರು ರಸ್ತೆಯಲ್ಲಿರ್ತಕ್ಕಂಥ ಒಂದು ದೇವಸ್ಥಾನದ ವಾರ್ಷಿಕೋತ್ಸವಕ್ಕೆ ನಾನು, ನಂಜೇಗೌಡರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ಎಲ್ಲ ಮುಖಂಡರು ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಚಿಕ್ಕತಿರುಪತಿ ದೇವಸ್ಥಾನಕ್ಕೂ ಕೂಡ ಭೇಟಿ ಕೊಟ್ಟು ಇಲ್ಲಿ ನಮ್ಮ ಶಾಸಕರು ನಂಜೇಗೌಡರು ಆಸಕ್ತಿ ವಹಿಸಿ ರಥಬೀದಿ ಕಾಂಕ್ರೀಟ್ ಹಾಕೋದಕ್ಕೆ ಸ್ಯಾಂಕ್ಷನ್ ಮಾಡಿಸ್ಕೊಂಡ್ರು. ಈಗ ಬಹುತೇಕ ಕೆಲಸ ಮುಗಿದಿದೆ. ಉಳಿದಿರ್ತಕ್ಕಂಥ ಕೆಲಸ ಒಂದು ತಿಂಗಳು ಎರಡು ತಿಂಗಳಲ್ಲಿ ಆಗುತ್ತೆ. ಮತ್ತು ಕಾಂಪೌಂಡ್ ಆಗಬೇಕು ಅಂತಲೂ ಹೇಳಿದ್ದಾರೆ. ಮತ್ತು ಅರ್ಚಕರು ಇದೇ ದೇವಸ್ಥಾನ
ಗರ್ಭಗುಡಿ
ಗರ್ಭಗುಡಿ ಸೀಳು ಅಂದರೆ
ವಿರೂಪ ವಿರೂಪ ಆಗಿದೆ.
ಇದಾಗಿದೆ, ಭೂ ಭೂಮಿ ಒಳಗಡೆ ಕುಸಿತ ಆಗಿ ಸ್ವಲ್ಪ ಅದು ಸೀಳು ಬಂದಿರೋದ್ರಿಂದ ಹೊಸ ಕಟ್ಟಿ ಅಂತ ಅವರು ಕೂಡ ಮನವಿ ಕಟ್ಟಿದ್ದಾರೆ, ಮನವಿ ಕೇಳಿ ಮಾಡಿದ್ದಾರೆ. ಮತ್ತು ಇದನ್ನು ಸಂಬಂಧಪಟ್ಟ ನಮ್ಮ ಅಧಿಕಾರಿಗಳು ಅದನ್ನು ಬಂದು ಪರಿಶೀಲಿಸಿ ಮುಂದಕ್ಕೆ ಏನು ಮಾಡಬೇಕು ಅನ್ನೋದನ್ನು ತೀರ್ಮಾನ ತಗೊಳ್ತಾರೆ. ಈ ಕೋಲಾರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಭಕ್ತಾದಿಗಳು ಬರ್ತಾ ಇರ್ತಕ್ಕಂಥ ದೇವಸ್ಥಾನ ಇದು ಆಗಿರೋದ್ರಿಂದ ಹೆಚ್ಚು ಮೂಲಭೂತ ಸೌಕರ್ಯಗಳು ಕೊಡೋದ್ರ ಬಗ್ಗೆ ಆದ್ಯತೆ ನಮ್ಮ ಇಲಾಖೆ ಕೊಡುತ್ತೆ ಅಂತ ಹೇಳ್ತೀನಿ.
ತಿರುಪತಿ ಗ್ರಾಮಕ್ಕೆ ನಮ್ಮ ಹಿರಿಯರು, ನಮ್ಮ ಪಕ್ಷದ ಮುಖಂಡರು, ಮಂತ್ರಿಗಳು ಆದಂಥ ರಾಮಲಿಂಗಾರೆಡ್ಡಿಯವರು ಬಂದಿದ್ದಾರೆ. ಇವತ್ತು ನಮ್ಮ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಪೂಜೆ ಕೂಡ ಮಾಡಿಸಿದ್ವಿ. ವಿಶೇಷವಾಗಿ ಅವರು ಮಂತ್ರಿಗಳಾದ ಮೇಲೆ ನಾನು ಒಂದು ಮನವಿಯನ್ನು ಕೊಟ್ಟಿದ್ದೆ. ಪ್ರತಿ ವರ್ಷಕ್ಕೆ ಒಂದು ಸಾರಿ ಲಕ್ಷಾಂತರ ಜನ ಸೇರ್ತಾರೆ ರಥ ಕಾರ್ಯಕ್ರಮದಲ್ಲಿ. ಆ ರಥ ಬೀದಿಯನ್ನು ಸುಮಾರು ವರ್ಷಗಳಿಂದ ಪ್ರಯತ್ನ ಈ ಮುಖಂಡರುಗಳೆಲ್ಲ, ಈ ಭಾಗದ ಮುಖಂಡರುಗಳು ಮಾಡ್ತಾ ಇದ್ರು, ಆಗಿರಲಿಲ್ಲ. ನಾನು ರಿಕ್ವೆಸ್ಟ್ ಮಾಡಿದ್ದಕ್ಕೆ ಸುಮಾರು ಮೂರು ಕೋಟಿನಲ್ಲಿ ರಥ ಬೀದಿಕ್ಕೆ ಕ್ಲಿಯರೆನ್ಸ್ ಮಾಡಿಕೊಟ್ಟು ಅವರೇ ಬಂದು ಗುದ್ಲಿ ಪೂಜೆ ಮಾಡಿದರು. ಇವತ್ತು ಕೆಲಸ ಫೈನಲ್ ಆಗಿದೆ. ಇವತ್ತು ಆ ಕಾಮಗಾರಿಯನ್ನು ವೀಕ್ಷಣೆ ಕೂಡ ಮಾಡಿದ್ದಾರೆ. ಅದ್ರ ಜೊತೆ ಜೊತೆಗೆ ಹಿಂದೆ ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಮಂತ್ರಿಗಳಿದ್ದಾಗ, ಜಯಚಂದ್ರ ಅವರು ಮುಜರಾಯಿ ಮಂತ್ರಿಗಳಿದ್ದಾಗ ಈ ನೂರ ಎಂಟಡಿ ಗೋಪುರವನ್ನು ಸ್ಯಾಂಕ್ಷನ್ ಮಾಡಿಕೊಟ್ರು. ಮತ್ತು ಇದೇನು ಈ ಕಾಂಕ್ರೀಟ್ ರಸ್ತೆ ಇವೆಲ್ಲ ಏನು ಅಭಿವೃದ್ಧಿ ಮಾಡೋಕ್ಕೆ ಅವತ್ತು ಸಿದ್ದರಾಮಯ್ಯವರ ಕಾಲದಲ್ಲಿ ಆಗಿತ್ತು. ಇವತ್ತು ಅದನ್ನು ಉದ್ಘಾಟನೆ ಕೂಡ ಮಾಡಬೇಕು, ರಥ ಬೀದಿ ಇವತ್ತು ಉದ್ಘಾಟನೆ ಮಾಡಬೇಕು. ಈಗ ಕಾರಲ್ಲಿ ಬರ್ತಾ ಇರಬೇಕಾದ್ರೆ ಮಂತ್ರಿಗಳೇ ನನ್ನ ಕೇಳಿದ್ರು, ನಂಜೇಗೌಡ್ರೆ ಇದೆಲ್ಲ ಕರೆಕ್ಟ್ ಸರಿ ಮಾಡ್ತಾ ಇದ್ರಿ, ಇದಕ್ಕೇನಾದ್ರು ಕಾಂಪೌಂಡ್ ಮಾಡಬೇಕು ಅಂತ ಅವರೇ ಕೇಳಿದ್ರು. ನಾನು ರಿಕ್ವೆಸ್ಟ್ ಮಾಡಿದ್ದೀನಿ, ಅದು ನಿಮ್ಮ ಕಾಲದಲ್ಲಿ ಆಗಲಿ ಅಂತ. ಅದಕ್ಕೂ ಕೂಡ ನಾನು ಕ್ಲಿಯರ್ ಮಾಡಿಕೊಡ್ತೀನಿ, ಪ್ರಪೋಸಲ್ಸ್ ಕಳಿಸಿ ಅಂತ ಹೇಳಿದ್ದಾರೆ. ಒಂದು ಕಾಂಪೌಂಡ್ ಮಾಡೋಂಥದ್ದು ಮತ್ತು ಉಳಿದಿದ್ದು ಇನ್ನು ಏನೇನು ಮಾಡಬೇಕಾಗ್ತದೆ. ಚಿಕ್ಕ ತಿರುಪತಿ ಅಂದರೆ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ತುಂಬ ಹೆಸರಂಥ ಒಂದು ಪ್ರವಾಸಿ ಕೇಂದ್ರ. ಅದನ್ನು ಅಭಿವೃದ್ಧಿಪಡಿಸೋದಕ್ಕೆ ಒಂದು ಒಳ್ಳೆಯ ಅವಕಾಶ ಕಾಂಗ್ರೆಸ್ ಸರ್ಕಾರ. ಇಂಥ ಮಂತ್ರಿಗಳಲ್ಲಿ, ಇಂಥ ಸರ್ಕಾರದಲ್ಲಿ ನನ್ನ ಅದೃಷ್ಟ, ನನ್ನ ತಾಲೂಕಿನ ಶಾಸಕನಾಗಿ ಮಾಡಿದ್ದು ನನ್ನ ಅದೃಷ್ಟ.
ಅಭಿವೃದ್ಧಿ ಮಾಡೋದಕ್ಕೆ ಒಳ್ಳೆಯ ಅವಕಾಶಗಳನ್ನ ತಗೊಬೋದು. ಏನು ಇವತ್ತು ನಾವಿಲ್ಲಿ ಚಿಕ್ಕತಿರುಪತಿ ದೇವಸ್ಥಾನ ಅಭಿವೃದ್ಧಿ ಮಾಡಬೇಕು ಅಂತ ಅನ್ಕೊಂಡಿದ್ದೆ, ಅವಕ್ಕೆಲ್ಲ ಕೂಡ ಅವಕಾಶ ಸಿಗ್ತದೆ. ಆ, ಮಂತ್ರಿಗಳೆಲ್ಲ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ.